ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CH GK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ವಿಶ್ವಕಪ್ 2023ರಲ್ಲಿ ಎಷ್ಟು ಪಂದ್ಯಗಳನ್ನು ಆಡಲಾಯಿತು? Option A 46, option B 47, option C 48, option D 49. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 48. ವಿಶ್ವಕಪ್ 2023ರಲ್ಲಿ 48 ಪಂದ್ಯಗಳನ್ನು ಆಡಲಾಯಿತು. ಪ್ರಶ್ನೆ ಸಂಖ್ಯೆ 2. ವಿಶ್ವಕಪ್ 2023ರಲ್ಲಿ ಯಾವ ತಂಡವು ಅತಿ ಹೆಚ್ಚು ಪಂದ್ಯಗಳಲ್ಲಿ ಸೋತಿದೆ? Option A Bangladesh, option B Netherlands, option C Sri Lanka, option D England. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೆದರ್ಲ್ಯಾಂಡ್ಸ್. ವಿಶ್ವಕಪ್ 2023ರಲ್ಲಿ ನೆದರ್ಲ್ಯಾಂಡ್ಸ್ ತಂಡವು ಒಟ್ಟು 7 ಪಂದ್ಯಗಳಲ್ಲಿ ಸೋತು ಅತಿ ಹೆಚ್ಚು ಸೋಲನ್ನು ಅನುಭವಿಸಿದ ತಂಡವೆಂದು ಗುರುತಿಸಿಕೊಂಡಿದೆ. ಪ್ರಶ್ನೆ ಸಂಖ್ಯೆ 3. ವಿಶ್ವಕಪ್ನಲ್ಲಿ ಯಾವ ತಂಡವು ವಿಕೆಟ್ಗಳಿಂದ ಅತಿದೊಡ್ಡ ವಿಜಯವನ್ನು ಹೊಂದಿದೆ? Option A New Zealand, option B Bharat, option C Afghanistan, option D Sri Lanka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನ್ಯೂಜಿಲೆಂಡ್. ವಿಶ್ವಕಪ್ನಲ್ಲಿ ನ್ಯೂಜಿಲೆಂಡ್ ತಂಡವು ಇಂಗ್ಲೆಂಡ್ ವಿರುದ್ಧ 9 ವಿಕೆಟುಗಳಿಂದ ಅತಿದೊಡ್ಡ ವಿಜಯವನ್ನು ಸಾಧಿಸಿದ ತಂಡವಾಗಿದೆ. ಪ್ರಶ್ನೆ ಸಂಖ್ಯೆ 4. ವಿಶ್ವಕಪ್ನಲ್ಲಿ ಯಾವ ತಂಡವು ರನ್ಗಳ ಮೂಲಕ ಅತಿದೊಡ್ಡ ವಿಜಯವನ್ನು ಹೊಂದಿದೆ? Option A New Zealand, option B Bharat, option C Australia, option D Dakshina Africa. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ. ವಿಶ್ವಕಪ್ನಲ್ಲಿ ಆಸ್ಟ್ರೇಲಿಯಾ ತಂಡವು ನೆದರ್ಲ್ಯಾಂಡ್ಸ್ ವಿರುದ್ಧ 309 ರನ್ನುಗಳ ಮೂಲಕ ಅತಿದೊಡ್ಡ ವಿಜಯವನ್ನು ಸಾಧಿಸಿದ ತಂಡವೆಂದು ಗುರುತಿಸಿಕೊಂಡಿದೆ. ಪ್ರಶ್ನೆ ಸಂಖ್ಯೆ 5. ವಿಶ್ವಕಪ್ 2023ರಲ್ಲಿ ಯಾವ ತಂಡವು ಅತ್ಯುತ್ತಮ ಗೆಲುವು ಶೇಕಡಾವಾರು ಹೊಂದಿದೆ? Option A Australia, option B Dakshina Africa, option C Bharat, option D New Zealand.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ವಿಶ್ವಕಪ್ 2023ರಲ್ಲಿ ಭಾರತ ತಂಡವು ಅತ್ಯುತ್ತಮ ಗೆಲುವು ಶೇಕಡವಾರು 90.9ರಷ್ಟು ಹೊಂದಿದೆ. ಪ್ರಶ್ನೆ ಸಂಖ್ಯೆ 6. ವಿಶ್ವಕಪ್ 2023ರಲ್ಲಿ ಯಾವ ಬೌಲರ್ ಅತ್ಯುತ್ತಮ ಬೌಲಿಂಗ್ ಸ್ಟ್ರೈಕ್ ರೇಟ್ ಅನ್ನು ಹೊಂದಿದ್ದಾರೆ? Option A Rohit Sharma, option B Mohammed Shami, option C Gerald Coetzee, option D Hardik Pandya. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರೋಹಿತ್ ಶರ್ಮಾ. ವಿಶ್ವಕಪ್ 2023ರಲ್ಲಿ ಅತ್ಯುತ್ತಮ ಬೌಲಿಂಗ್ ಸ್ಟ್ರೈಕ್ ರೇಟ್ ಅಂದರೆ 5.00 ಅನ್ನು ರೋಹಿತ್ ಶರ್ಮಾ ಅವರು ಹೊಂದಿದ್ದಾರೆ. ಪ್ರಶ್ನೆ ಸಂಖ್ಯೆ 7. ವಿಶ್ವಕಪ್ 2023ರಲ್ಲಿ ಯಾರು ಹೆಚ್ಚು ಡಾಟ್ ಬಾಲ್ಗಳನ್ನು ವಿತರಿಸಿದರು? Option A Jasprit Bumrah, option B Keshav ಮಹಾರಾಜರು, option C Trent Boult, option D Josh Hazlewood. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜಸ್ಪ್ರೀತ್ ಬುಮ್ರಾ. ವಿಶ್ವಕಪ್ 2023ರಲ್ಲಿ ಅತಿ ಹೆಚ್ಚು 372 ಡಾಟ್ ಬಾಲ್ಗಳನ್ನು ವಿತರಿಸಿದ್ದಾರೆ. ಪ್ರಶ್ನೆ ಸಂಖ್ಯೆ 8. ವಿಶ್ವಕಪ್ 2023ರಲ್ಲಿ ಹೆಚ್ಚಿನ ಮೇಡನ್ಗಳನ್ನು ಯಾರು ವಿತರಿಸಿದರು? Option A Josh Hazlewood, option B Kagiso Rabada, option C Jasprit Bumrah, option D David Willey. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜಸ್ಪ್ರೀತ್ ಬುಮ್ರಾ. ಜಸ್ಪ್ರೀತ್ ಬುಮ್ರಾ ಅವರು ವಿಶ್ವಕಪ್ 2023ರಲ್ಲಿ 9 ಮೇಡನ್ಗಳನ್ನು ವಿತರಿಸಿದರು. ಪ್ರಶ್ನೆ ಸಂಖ್ಯೆ 9. ಒಂದೇ ವಿಶ್ವಕಪ್ ಇನ್ನಿಂಗ್ಸ್ 2023ರಲ್ಲಿ ಯಾರು ಹೆಚ್ಚು ವಿಕೆಟ್ ಪಡೆದರು? Option A Mohammed Shami, option B Ravindra Jadeja, option C Shaheen Shah Afridi, option D Mitch Santner. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೊಹಮ್ಮದ್ ಶಮಿ. ಒಂದೇ ವಿಶ್ವಕಪ್ ಇನ್ನಿಂಗ್ಸ್ 2023ರಲ್ಲಿ ಅತಿ ಹೆಚ್ಚು ವಿಕೆಟ್ ಅಂದರೆ 7 ವಿಕೆಟ್ಗಳನ್ನು ಪಡೆದಿದ್ದಾರೆ. ಪ್ರಶ್ನೆ ಸಂಖ್ಯೆ 10. ವಿಶ್ವಕಪ್ 2023ರಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದವರು ಯಾರು? Option A Adam Zampa, option B Dilan Madushanka, option C Gerald Coetzee, option D Mohammed Shami.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮಹಮ್ಮದ್ ಶಮಿ. ವಿಶ್ವಕಪ್ 2023ರಲ್ಲಿ ಅತಿ ಹೆಚ್ಚು ವಿಕೆಟ್, ಅಂದರೆ 24 ವಿಕೆಟ್ಗಳನ್ನು ಪಡೆದವರು ಮಹಮ್ಮದ್ ಶಮಿ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 11. ವಿಶ್ವಕಪ್ 2023ರಲ್ಲಿ ಯಾವ ಬ್ಯಾಟ್ಸ್ಮನ್ ಹೆಚ್ಚು ಶತಕಗಳನ್ನು ಗಳಿಸಿದರು? Option A Quinton de Kock, option B Virat Kohli, option C Rachin Ravindra, option D Glenn Maxwell. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕ್ವಿಂಟನ್ ಡಿ ಕಾಕ್. ವಿಶ್ವಕಪ್ 2023ರಲ್ಲಿ ಅತಿ ಹೆಚ್ಚು ಶತಕಗಳನ್ನು ಬಾರಿಸಿದ ಬ್ಯಾಟ್ಸ್ಮನ್ ಕ್ವಿಂಟನ್ ಡಿ ಕಾಕ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 12. ವಿಶ್ವಕಪ್ 2023ರಲ್ಲಿ ಅತಿ ಹೆಚ್ಚು ಅರ್ಧ ಶತಕಗಳನ್ನು ಗಳಿಸಿದ ಬ್ಯಾಟ್ಸ್ಮನ್ ಯಾರು? Option A Shubman Gill, option B Babar Azam, option C Pathum Nissanka, option D Virat Kohli. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವಿರಾಟ್ ಕೊಹ್ಲಿ. ವಿಶ್ವಕಪ್ 2023ರಲ್ಲಿ ಅತಿ ಹೆಚ್ಚು ಅರ್ಧಶತಕಗಳನ್ನು ಗಳಿಸಿದ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿಯವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 13. ವಿಶ್ವಕಪ್ 2023ರಲ್ಲಿ ಯಾವ ಬ್ಯಾಟ್ಸ್ಮನ್ ಹೆಚ್ಚು ಸಿಕ್ಸರ್ ಬಾರಿಸಿದರು? Option A Rohit Sharma, option B Shreyas Iyer, option C David Warner, option D Glenn Maxwell. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರೋಹಿತ್ ಶರ್ಮಾ. ವಿಶ್ವಕಪ್ 2023ರಲ್ಲಿ ರೋಹಿತ್ ಶರ್ಮಾ ಅವರು ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ ಬ್ಯಾಟ್ಸ್ಮನ್ ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 14. ವಿಶ್ವಕಪ್ 2023ರಲ್ಲಿ ಅತಿ ಹೆಚ್ಚು ಬೌಂಡರಿಗಳನ್ನು ಹೊಡೆದ ಬ್ಯಾಟ್ಸ್ಮನ್ ಯಾರು? Option A Rohit Sharma, option B Quinton de Kock, option C Virat Kohli, option D Rachin Ravindra. ಸರಿಯಾದ ಉತ್ತರ ಆಪ್ಷನ್ ಸಿ ವಿರಾಟ್ ಕೊಹ್ಲಿ. ವಿಶ್ವಕಪ್ 2023ರಲ್ಲಿ ಅತಿ ಹೆಚ್ಚು ಬೌಂಡರಿಗಳನ್ನು ಹೊಡೆದ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿಯವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 15. ವಿಶ್ವಕಪ್ 2023ರಲ್ಲಿ ಯಾರು ಹೆಚ್ಚು ರನ್ ಗಳಿಸಿದರು? Option A Virat Kohli, option B Quinton de Kock, option C Rachin Ravindra, option D Daryl Mitchell.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ವಿರಾಟ್ ಕೊಹ್ಲಿ. ವಿಶ್ವಕಪ್ 2023ರಲ್ಲಿ ವಿರಾಟ್ ಕೊಹ್ಲಿಯವರು 765 ರನ್ ಗಳಿಸುವ ಮೂಲಕ ಅತಿ ಹೆಚ್ಚು ರನ್ಗಳನ್ನು ಗಳಿಸಿದ ಕೀರ್ತಿಯನ್ನು ಹೊಂದಿದ್ದಾರೆ. ಪ್ರಶ್ನೆ ಸಂಖ್ಯೆ 16. 2023ರ ಒಂದೇ ವಿಶ್ವಕಪ್ ಇನ್ನಿಂಗ್ಸ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದವರು ಯಾರು? Option A Glenn Maxwell, option B Quinton de Kock, option C David Warner, option D Mitch Marsh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗ್ಲೆನ್ ಮ್ಯಾಕ್ಸ್ವೆಲ್. 2023ರ ಒಂದೇ ವಿಶ್ವಕಪ್ ಇನ್ನಿಂಗ್ಸ್ನಲ್ಲಿ ಅತಿ ಹೆಚ್ಚು ರನ್ ಅಂದರೆ 201 ರನ್ ಗಳಿಸಿದವರು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 17. ಒಂದೇ ವಿಶ್ವಕಪ್ ಇನ್ನಿಂಗ್ಸ್ನಲ್ಲಿ ಅತಿ ಹೆಚ್ಚು ವೈಯಕ್ತಿಕ ಸ್ಕೋರ್ ಮಾಡಿದ ದಾಖಲೆಯನ್ನು ಯಾರು ಹೊಂದಿದ್ದಾರೆ? Option A Sachin Tendulkar, option B Glenn Maxwell, option C Martin Guptill, option D Chris Gayle. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಾರ್ಟಿನ್ ಗಪ್ಟಿಲ್. ಒಂದೇ ವಿಶ್ವಕಪ್ ಇನ್ನಿಂಗ್ಸ್ನಲ್ಲಿ ಅತಿ ಹೆಚ್ಚು ವೈಯಕ್ತಿಕ ಸ್ಕೋರ್ ಎಂದರೆ 237 ಸ್ಕೋರ್ ಮಾಡಿದ ದಾಖಲೆಯನ್ನು ಮಾರ್ಟಿನ್ ಗಪ್ಟಿಲ್ ಅವರು ಹೊಂದಿದ್ದಾರೆ. ಪ್ರಶ್ನೆ ಸಂಖ್ಯೆ 18. ಯಾವ ದೇಶ ವಿಶ್ವಕಪ್ 2023 ಗೆದ್ದಿದೆ? Option A New Zealand, option B Bharat, option C Australia, option D Dakshina Africa. ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ. 2023ರ ವಿಶ್ವಕಪ್ಪನ್ನು ಗೆದ್ದ ದೇಶ ಆಸ್ಟ್ರೇಲಿಯಾ ಆಗಿದೆ.